ತಿನ್ನೆ ತಿನ್ ಮಗ, ಹೊಟ್ಟೆ ಮಗ ಚೆನ್ನಾಗಾಗೋದು ಬೇಡವಾ? ಅಚ್ಚುಕಟ್ಟಾಗಿ ತಿನ್ನು, ಉಣ್ಣೋದು ತಿನ್ನೋದು ಮಾಡಕ್ಕೆಲ್ವಲ್ಲ ನೀನು? ಮತ್ತೆ ಬಸ್ರಿರು ಒಂದೇ ಬಕ್ಲ ಅದಕ್ಕೆ ತಿರ್ಬೇಡ್ದು ಅಂತಾರಲ್ವ, ಅವಳನ್ನ ಕಳಿಸ್ನಲ್ವಲ್ಲ ನೀನು? ಕಳಿಸ್ಬೇಕು ತಾನೆ. ಅಣ್ಣ ಬರ್ಲಿ ಸುಮ್ಕಿರು, ಅಣ್ಣ ಗಾಲೆ ಒಂದು ವಾರ ಆಗದೆ ಕೆಲ್ಸಕ್ಕೆ ಹೋಗಿ ಮನೆಗೆ ಬಂದಿಲ್ಲ. ನಿನ್ ಬಸ್ರಿ ಆಗಿರೋ ವಿಷಯನ ಅಣ್ಣ ಗೊತ್ತಿಲ್ಲ, ಗೊತ್ತಲ್ಲಿ ಸುಮ್ಕಿರು ಹೇಳ್ತೀನಿ. ಅಲ್ಲಿ ಆಯ್ಕಿರ ಕಣಪ್ಪ, ಅವ್ರ ಅತ್ತೆ ಜಾಸ್ತಿ ಕೆಲಸ ಮಾಡಿಸ್ತಾಳೆ. ಮುದ್ಲಕ್ಷ್ಮಿಯ ಅವ್ರ ಅಪ್ಪ ಮನೆ ಕಳಿಸ್ಬಿಡು, ಅವಳು ಇರಲಿ, ಒಂದೇ ಬಕ್ಲ ಅದಕ್ಕೆ ಓಡಾಡ್ಬಿಡ್ದು ತೊಂದರೆ ಆಯ್ತದೆ ಅಂತ ಹೇಳ್ತೀನಿ ಸುಮ್ಕಿರು. ಅದಕ್ಕೆ ತಲೆ ಕೆಡ್ಸ್ಕೊಂಡು ನಿನಗಿಂತ ನನಗೆ ಎದ್ರ ಕೈ ಕಿರಣೆ ಅವಳ್ದು ಹೆಂಗಾರ ಅಲ್ಲಿ ನಿನ್ ತಲೆ ಕೆಡ್ಸ್ಕೊಳಕಿಲ್ಲ ಮುದ್ಲಕ್ಷ್ಮಿದ. ನಿನ್ಗೆ ಅಪ್ರೂಪ್ತಂಗೆ ಆಗದೆ ಐದಾರು ವರ್ಷ ಆದ್ಮೇಲೆ ಈಗ ಅಚ್ಚುಕಟ್ಟ ಕಾಪಾಡ್ಕೊಳ್ಳಿಲ್ಲ ಅಂದ್ರೆ ಕಷ್ಟ ಆಯ್ಕಿಲ್ವಾ? ಅದಕ್ಕೆ ಅವಳನ್ನೇ ಕಳಿಸ್ತೀನಿ ಕಣ್ ಸುಮ್ಕಿರು. ಸರಿ ಕಣವ, ಅಣ್ಣ ಬತ್ತ ಮಾತಾಡು, ಮಾತಾಡ್ತೀನಿ ಸುಮ್ಕಿರು, ಬರ್ಲಿ ಅವನು. ಓ ಮಗ ಈಗ ಬಂದ, ನೆನ್ಸ್ಕೊಂಡಕ್ಷಣ ಬಂದಲ್ಲ.
ಹ್ಞೂ, ಕೆಲಸ ಮುಗೀತು, ಅದಕ್ಕೆ ಬಂದೆ ಕಣವ.
ತಿರ್ಗಾ ಯಾವಾಗ ಹೋಗ್ಬೇಕು?
ಇನ್ನೊಂದು ಮೂರ್ನಾಲ್ಕು ದಿವಸ ಕೆಲಸ ಇಲ್ಲ. ಇದೇನು ಸೇರ್ಮಣ್ ಗಿಬ್ರನ್ ತಿಂತಾವಳೆ ಎಲ್ಲ ಮುದ್ಲಕ್ಷ್ಮಿ?
ಯಾವಾಗ ಕೊಟ್ಟ ಕಣಪ್ಪ, ಇನ್ನು ನಾವು ಕೊಡ್ದಾನೆ ನಾವೇ ತಿನ್ಕತ್ತಿದ್ವಾ? ಒಳ್ಳೆ ಸರಿಯಾಗಿ ಹೇಳ್ತೀಯ ಬಿಡು.
ಹಂಗಲ್ಲ ಕಣವ, ತಿನ್ಲಿ ಬೇಡ ಅಂದ ನಾನು. ಒಳ ಸರಿ ಬಿಡು ನಿಂದುವೆ, ಒಳ ಕಾಲು ಕೆರಿತೀಯಲ್ಲ ಜಗಳಕ್ಕೆ.
ಕೊಡ್ಲೆ ದುಡ್ಡ?
ಯಾವ ದುಡ್ಡ?
ವಾ ಕೆಲಸ ಮಾಡಿದ್ರೆ ದುಡ್ಡು ಕೊಡ್ಲೆ? ಮೊದ್ಲೆಲ್ಲ ಹೆಂಗ್ ಕೊಡ್ತೀನಿ ಕೊಡು ದುಡ್ಡ, ಮನೆ ಬಂಗೋಕೆ ದುಡ್ಡು ಬೇಡವಾ?
ಇಲ್ಲಕ್ಕ ಸುಮ್ಕಿರು, ನಾನೇ ಮಡಿಕತ್ತೀನಿ ಕಣ. ನೀ ಏನು ಕೊಟ್ರೆ ಅಕ್ಕೆ ಇದಕ್ಕೆ ಅಂದ್ಬಿಟ್ಟು ಬರೀ ಎಲ್ಲ ದುಳಿ ಹೇಳ್ತೀಯೇ. ಹೊಸಿ ಮಡಿಕಳದ ದುಡ್ಡ ಹೊಸಿ ಕೂಡ ಕೊಡ್ತಾನೆ ಮುಂದಕ್ಕೆ ಒಂದೇನಾರು ಆಸ್ತಿ ಪಾಸ್ತಿ ತಗೊಳಕ್ಕಾಗೋದು.
ಮನೆ ಬಂಗ ಹಂಗೆ ನಡ್ತದ.
ಅದೇನು ಬೇಕು ಸಾಮಾನು ನಾನು ತೆಗೆದುಕೊಡ್ತೀನಿ ಬಿಡವ, ನೀನ್ಯಾಕೋ ತಲೆಗೆಡ್ಸ್ಕೊಂಡು. ಹೊಸಿಲ್ಲ ಯಾವಾಗ ಬಂದೆ?
ಯಾವತ್ತು ಬಂದಿದ್ನಲ್ಲ ಹೋಗಿಲ್ಲ ಕಣಣ್ಣ.
ಏನೋ ಇದು ಅವ್ಳ ಗಂಡ ಮನೆ ಕಳಿಸ್ಬೇಕು ನೀನು ಚೆಂದ ಇರ್ಸ್ಕೊಂಡ್ರೆ.
ಆ ನೀನು ಸರಿ ಕಲೆ, ಹಾಗೆಲ್ಲವ ಬಂದ್ರು ಸಾಕು ನನ್ನ ತಂಗಿ ಬಂದ್ರು ಸಾಕು, ಕರ್ಕೊಬರಗೋ ಕರ್ಕೊಬರಗೋ ಅಂತ ಕಳಿಸ್ತಿದೆ ನೋಡು. ಮದುವೆ ಆದ್ಮೇಲೆ ಎರ್ತಿ ಕಷ್ಟ ಆಯ್ತದೆ ಅಂತವ. ಏ ನೀನು ಎರ್ತಿ ಏನು ಸಾಕಾಕಿಲ್ಲ ಕಣಪ್ಪ, ನಾವು ಬೇಕಾದಂಗೆ ಕೆಲಸ ಎಲ್ಲ ಮಾಡ್ಕೊಡ್ತೀವಿ, ಬಟ್ಟೆ ಬರೆ ಒಕ್ಕೊಡೋದು ಬೆಳಗೋದು ತೊಳೆದು ಎಲ್ಲ ಮಾಡ್ಕೊಡ್ತೀವಿ ಕಣ್ ಸುಮ್ಕುತ್ಕಲ್ಲ, ಏನು ಅವ್ಳ ಕಲೆ ಮಾಡ್ತಿದ್ವಾ? ಸರಿ ಬಿಡು, ನೀನು ಸರಿಯಾಗಿ ಹೇಳ್ತಾ ಇದೀಯ.
ಎಲ್ಲ ತಪ್ಪು ತಿಳ್ಕೊಳ್ಳೋದೇ ಆಯ್ತು ನೀನು. ಹಂಗಲ್ಲ ಕಣವ, ಗಂಡನ ಮನೇಲಿ ಇರ್ಬೇಕು ತಾನೆ. ಬಂದು ಅಲ್ಲೇ ಹದಿನೈದು ತಿಂಗ್ಳು ಬಂದದ್ದು ಇಲ್ಲೇ ಕುತ್ಕೊಂಡ್ರೆ ಚಂದ್ವಾ.
ಓ ಸರಿ ಬಿಡು, ಗಂಡಿಲ್ಲ ಏನಿಲ್ಲ, ಅಲ್ಲಿ ಏನು ಕೆಲಸ ಏನಿಲ್ಲ ಕೆಲಸ. ಅದ ಹೆಂಗಾರಾಗ್ಲಿ ಒಂದು ಸಿಹಿಯ ಸುದ್ದಿ ಕಣಪ್ಪ.
ಏನವ?
ಗರ್ಭಿಣಿ ಆಗಲ್ಲ ಕಲ ನಿನ್ ತಂಗಿ, ಮೂರು ತಿಂಗಳಾಗದೆ.
ಏನವ ಏನು ಹೇಳ್ತಿದ್ದಿ? ಬಾವು ಆಲೆ ಆರು ಏಳು ತಿಂಗಳಾಗದೆ, ಇವಳು ಮೂರು ತಿಂಗಳು ಅಂದರೆ ಏನರ್ಥ? ಏನು ಮಾನ ಮರೋದಿಲ್ವಾ?
ಅಯ್ಯೋ ದೇವ್ರಿಗೆ ಅರ್ಕೆ ಕಟ್ಕೊಂಡಿದ್ಲು ಕಣಪ್ಪ, ದೇವ್ರಿಗೆ ಅರ್ಕೆ ಕಟ್ಕೊಂಡಿದ್ಲು. ನೀರು ನಿಂತ್ಕೊಂಡವೆ ಹೆಂಗೋ ದೇವರು ಭಗವಂತ ಐದಾರು ವರ್ಷದಿಂದ ಮಕ್ಕಳಿಲ್ಲ ನನ್ನ ಮಗಳಿಗೆ ಅಂತ ಕೊರ್ಗಾಗಿತ್ತು ನನಗೆ. ನಾನು ಸಾಯೋದಕ್ಕೆ ಅಚ್ಚುಕಟ್ಟಾಗಿ ಬಾಂತನ ಮಾಡ್ಬಿಡೋದ, ಇನ್ನು ಪೆದ್ದದಕ್ಕೆ ಅವಳು ಮಾಡ್ದಂಗಾಯ್ತಾ ಅಂತ ನನಗೆ ಅದೇ ಒಂದು ಯತ್ನೆ ಆಗೋಯ್ತು. ನನ್ನ ಕ ನನ್ನ ಕಾಷ್ಟವ ಆ ಭಗವಂತ ಕೇಳಿಸ್ಕೊಂಡು ನನ್ನ ಮಗಳಿಗೆ ಹೆಂಗೋ ಒಂದು ಶಿಶುವ ದಾನ ಮಾಡ್ದಂಗೆ ಆಗದೆ.
ಓ ಏನು ಗುಬ್ಬಜ್ಜಿ ಕತೆ ಹೇಳ್ತಿದ್ದಿ ಇಲ್ಲಿ? ನನ್ಗೆ ಗೊತ್ತಿಲ್ವ ಇವೆಲ್ಲ ಅವತಾರವ? ಇವನು ಜವ್ರು ಇವಳು ಭಾಳ ಇದ್ನಾಡ್ತಿದಾರಂತಲ್ಲ, ನಂಗೇನು ಹೇಳೋರಿಲ್ಲ ಅನ್ಕೊಬಿಟ್ಟಿದ್ಯಾ?
ಏನ ಏನು ಅನ್ಕೊಬಿಟ್ಟಿದ್ದಿ? ಏ ನೀನು ಎರ್ತಿ ಅನ್ಕೊಬಿಟ್ಟಿದೀಯಾ? ಮದುವೆಕ್ಕಿಂತ ಮುಂಚೆ ಬಸ್ರಾಗಳಲ್ಲ ಹಂಗೆ ಅನ್ಕೊಬಿಟ್ಟಿದ್ಯಾ ನನ್ನ ಮಗಳನ್ನ? ಏನು ಮಾತಾಡ್ತಿದ್ದಿ ನೀನು? ಹೊಸಿ ಎಲ್ಲ ಬಿಗಿ ಹಿಡ್ದು ಮಾತಾಡು, ಯಾರಿಗೆ ಮಾತಾಡೋಕೆ ಮಾತಾಡ್ತಿದ್ದಿ ನೀನು? ಓ ಪರವಾಗಿಲ್ಲ ನೀನುವೇ, ಯಾರು ಮನ್ಸು ಕೊಟ್ಟು ಮನ್ಸು ಮಾತಾಡಕ್ಕೆ ಅಲ್ವಾ? ಜವ್ರು ಕೊಟ್ಟು ಮಾತಾಡ್ಬಿಟ್ರೆ ಏನಂತ? ಓ ಹಂಗಾರೆ ನೀನು ಎರ್ತಿ ಯಾರು ಕೊಟ್ಟು ಮಾತಾಡಕ್ಕಿಲ್ಲ ಅಲ್ವಾ?
ಓ ಸುಮ್ಮನೆ ಕುತ್ಕೊಂಡು ನೀನು ಪರ ಬೇಡ, ತಪ್ಪು ಸರಿ ಯಾವ್ದು ಅಂತ ಯತ್ನೆ ಮಾಡಿ ಮಾತಾಡೋದು ಕಲಿಬೇಕಣವ. ಸುಮ್ಮನೆ ಮಾತಾಡೋದಲ್ಲ, ಆಗಿ ಮಾತು ಬರ್ತದೆ ಅಂತ ಮಾತಾಡೋದಲ್ಲ, ಬುದ್ಧಿಲ್ಲ ನಿಮಗೆ. ಮತ್ತೆ ಕೂತ್ಕತೆ.
ಕುತ್ಕೊಳಕ್ಕೆ ಬಂದಿನಿ ಕಣಪ್ಪ, ಜಾಗಿಲ್ವಲ್ಲ ಅದಕ್ಕೆ.
ಅದೇ ಕತೆ, ಅದಕ್ಕೆ ಹಿಂಗೆ ಮಾತಾಡಿರಿ ನೀವು? ನಾನೇನು ಮಾಡಿದೆ?
ಏನ್ ಮಾಡ್ದೆ ಅಂದ್ರೆ ಅಲಕನ್ ಮಗ, ನಾನು ಹೇಳೋದೊಂದು, ಆ ಇವು ನನ್ನ ಮಗ ಹೋಗಿ ಆರು ಏಳು ತಿಂಗಳಾಗದೆ, ಅದಂಗೆ ಇವಳು ಮೂರು ತಿಂಗಳಾಗ್ಬಿಡ್ತು. ಕೇಳಿದ್ರೆ ಆ ಹಂಗೆ ಹಿಂಗೆ ದೇವ್ರಿಗೆ ಹರಕೆ ಕಟ್ಕೊಂಡಿದ್ದು ಅದಕ್ಕಾಗದೆ ಅಂತ ಏನೇನೋ ಮಾತಾಡ್ತಾಳಲ್ಲ. ಊರಾಗ ಜನಗಳು ನೆಗಕ್ಕಿಲ್ವಾ ಗೊತ್ತಾರ ನಾಲ್ಕು ಜನಕ್ಕೆ? ಏನನ್ನಕ್ಕಿಲ್ಲ ಏನನ್ನಕ್ಕಿಲ್ಲ ಮಗ, ನಮ್ಗೆ ನಾಚಿಕೆ ಮನ ಬರೋದಿಲ್ಲ ನಮಗೆ. ನಾನು ಅಷ್ಟು ಬಾಗಿಂದ ಹೇಳ್ಬಿಟ್ಟೋಗಿನಿ, ಹೋಗ್ಬಿಟ್ಟು ಪಂಡಿತರ ತಕ ಔಷಧಿ ಕೊಡ್ಸ್ಬಿಟ್ರೆ ಮಾತ್ರ ಮನೆಯೊಳಗೆ ಕಾಲ ಹಾಕ್ಬೇಕು, ಇಲ್ಲ ಬೇಡ ಅಂತ. ಇವಳು ಹೋಗ್ದಾನೆ ಇವಳು ನಿಮ್ಮ ಅವ್ನ ಬುದ್ಧಿ ಇಲ್ವಾ? ಎಲ್ಲರ ಮಗಳಿಗೆ ತಿಳುವಳಿಕೆ ಹೇಳ್ಕೊಂಡು ಇಸ್ಕೊಳ್ದಾನೆ ಬಿಟ್ಟು ಆ ಇವಳಿಗೆ ಹಣ್ಣು ಹಂಪು ತಂದು ಕೊಡೋದು, ಬೇಕಾದಾಗ ಆರೈಕೆ ಮಾಡ್ತಾ ಕುಂತಾಳಲ್ಲ ನಿಮ್ಮವ್ವ. ಚಂದವ ಹೇಳು, ನನ್ನ ಮಗ ಬಂದ್ರೆ ಇವಳು ಬುಟ್ಟನ ಕತ್ರ ಸಾಕ್ಬಿಡ್ತಾನೆ, ಸುಮ್ಮನೆ ಬಿಟ್ಟನೆ ಹೇಳು. ಮಾವು ಹೇಳಿರೋದಕ್ಕೆ ನಾನು ಓರಿಚೆ ಪಾಪ ಹೆಂಗಾರ ಆಲಿ ತಗಿ ಏನು ಮಾಡೋಕ್ಕಾಗದು. ಈ ನನ್ನ ಮಗ ಸರಿಯಾಗಿದ್ರೆ ಕುಡ್ಕ ಇಸ್ಪಿಟ್ಕಾರ, ಇವ್ನು ಸರಿಯಾಗಿ ರಾವಳ್ಯಾಕೆ ಹಿಂಗೆ ಮಾಡ್ಕೊತಿದ್ಲು ಅಂತ ನಾವು ಸಹಿಸ್ಕೊಂಡು ಹೋಗ್ಬಿಟ್ಟು ಪಂಡಿತರ ತಾವ ಔಷಧಿ ಕೊಡ್ಸ್ಕೊಂಡ್ ಬಾ ಅಂತ ನಾನು ಅಷ್ಟು ಬಗ್ಗೆ ಅಂತ ಹೇಳಿದ್ರೆ ಇಲ್ಲಾಗಿಲ್ಲ ಅಂತ ನಿಮ್ಮ ಅವ್ವ ಅಂದಳತ್ತಲ್ಲ ಸರಿಯಾ? ಹಾಂ ಹೇಳು ಮಗ, ಚಂದ ಮಗ ಈ ಬುದ್ಧಿ ಕಲ್ತವಳಲ್ಲ, ಏನಕ್ಕೆ ಹಿಂಗೆ ಮಾತಾಡಿರಿ ನೀವು? ಹಂಗಾರೆ ನನ್ನ ಮಗಳ ಮೇಲೆ ನಂಬಿಕೆ ಅಲ್ವಾ ನಿಮಗೆ? ಓ ಒಳ್ಳೆ ಚೆನ್ನಾಗಿ ಮಾತಾಡ್ತೀರಿ ಬಿಡಿ. ನನ್ನ ಮಗಳು ಏನು ಅಂತ ನಮ್ಗೆ ಚೆನ್ನಾಗಿ ಗೊತ್ತು, ನಿಮಗೆ ನಂಬಿಕೆ ಇಲ್ದಾನೆ ಇರ್ಬೋದು ನನ್ನ ಮಗಳ ಮೇಲೆ, ಆದ್ರೆ ನನಗೆ ನನ್ನ ಮಗಳ ಮೇಲೆ ನಂಬಿಕೆ ಇದೆ. ಓ ನೀವೇನು ಮಾತಾಡಿದ್ರು ನೀವೇನಾದ್ರು ಅನ್ಸ್ಕೊಳಕ್ಕೆ ನಮಗೆ ನಾನೇ ಬರ್ ಬಂದಿದ್ದದ. ನಿಮ್ಮ ಮಗನ ಕುಟೆ ನನ್ನ ಮಗಳಾಗಿರಕ್ಕೆ ಬಾಟ ಮಾಡ್ತಾವಳೆ, ಕುಡ್ಕೊಂಡು ಇಸ್ಪಿಟ್ ಆಡ್ಕೊಂಡು ಮನೆಗೆ ಸೇರಕ್ಕಿಲ್ಲ ಅಂತಂದ್ರೆ ನನ್ನ ನನ್ನ ಮಗಳು ಹೆಂಗೆ ಬಾಟ ಮಾಡ್ಕೊ ಹೋಯ್ತದಳು? ಬೇರೆ ಒಂದು ದಿವಸ ಇರ್ತೀರಿ ನಿಮ್ಮ ಮನೇಲಿ? ಓ ಏನೋ ದೇವ್ರ ಹರಕೆ ಕಟ್ಕೊಂಡು ದೇವ್ರು ಹೆಂಗೋ ಒಂದು ಮಗ ಕೊಡ್ತಾನಲ್ಲ ಅಂತ ಖುಷಿ ಪಡ್ತಾನೆ ಬಿಟ್ಟು ಈಗ ಸಂಕಟ ಪಡ್ತಿದ್ದೀರಲ್ಲ ಸರಿಯಾ ನೀವು? ಒಳ್ಳೆ ಚೆನ್ನಾಗಿ ಬುದ್ಧಿ ಕಲ್ತಿದ್ದೀರಿ ಬಿಡಿ. ದೇವ್ರಿಗೆ ಹರಕೆ ಕಟ್ಕೊಂಡು ದೇವ್ರಿಗೆ ಹರಕೆ ಕಟ್ಕೊಂಡು ಮಕ್ಕಳದವ, ಸುಮ್ಮನೆ ಯಾವಾಗ ಬುದ್ಧಿ ಕಲಿ ನೋಡ್ ಮಗ.
ಮಾನ ಮರ್ವಾದಿದ್ದ ಸುಮ್ಕಿರತೆ. ಬರೀ ಇನ್ನೊಬ್ರಿಗೆ ಕೇಡ್ ಬಯಸೋದೇ ಆಯ್ತು, ಕೇಡ್ ಬಯಸ್ಕೊಂಡು ಇನ್ನೊಬ್ರನ್ನ ಹಾಳು ಮಾಡ್ಕೊಂಡು ಇನ್ನೊಬ್ರ ಮನೆ ಹಾಳು ಮಾಡ್ಕೊಂಡು ಇನ್ನೇನದದು ಏನಾದದು ಹೇಳು? ಯಾಕಂದ್ರೆ ನಮ್ಮ ಮನೆ ಹಾಳಾಯ್ತದೆ. ಎಷ್ಟು ಹೇಳಿದ್ರು ಅಷ್ಟೇ, ಯಾ ಬುದ್ಧಿ ಕಲಿಯಕ್ಕಿಲ್ಲ.
ನೋಡ್ ಸೋಮಶೇಖರ, ನಾನು ನಾನು ಯಾರು ನನ್ನ ಗಂಡನ ಮಾತು ಮರುವತಿ ಕೊಡ್ತೇನೆ, ನನ್ನ ತಂಗಿ ಮಗಳು ಭಾಳ ಹಾಳು ಮಾಡ್ಬಾರ್ದು ಕಣಮಿ ಅಂತ. ನಿಮ್ಮ ನಿಮ್ಮ ಪುಂಡತೆ ಹೊಸಿ ಆಡ್ಕೊಂಡಳ ಹಿಂಗಾಗದೆ ಅಂದ್ರೆ ಎಷ್ಟು ಆಡ್ಕೊಂಡಳ ಮಗ ಹೇಳಿ ನೀನೇ? ಆಡ್ಕೊಳಕ್ಕಿಲ್ವಾ? ಎಷ್ಟು ಆಡ್ಕೊಂಡಳ ಅವಳು? ನಾನು ಅದಕ್ಕೆ ಅದನ್ನ ಒಚ್ಚೆ ಕೊಡ್ಬಾರ್ದು, ಆಡ್ಕತ್ತಾರ ಅವ್ರೆಲ್ಲ ಆಗ್ನಾರ್ದವ್ರು ಅನ್ಕೊಂಡು ನಾನು ಬಾಯಿ ಮುಚ್ಕೊಂಡು ಹೇಳಿದ್ರೆ ಇವ್ರು ಅವನು ಮಗಳು ಅವತಾರ ಅಂತ ಕೂತಾರೆ. ನಾನೇ ನೋಡಿ ನೀ ಎಷ್ಟೋ ಸತಿ ಕೆರೆ ತಾವು ಇವಳು ಬಟ್ಟೆ ಒಗೆಕ್ ಹೋದಾಗ ಒಂದು ಚಡ್ಡಿ ಇದ್ರೆ ಸಾಕು ತಗೊಂಡು ಹೋಗಿ ಅಕ್ಕ ಬತ್ತೀನಿ ಅಂತ ಹೋಯ್ತಾಳೆ. ಏನಾರು ಒಂದು ಅಂಗಿ ಇದ್ರೆ ಸಾಕು ಮಂಕ್ಳು ತಗೊಂಡು ಹೋಯ್ತಾಳೆ. ಯಾಕೆ ಹೋಗ್ಬೇಕು ಇವಳು ಕೆರೆ ತಕ್ಕೆ, ಏನು ಕೆಲಸ ಅಂತ? ಎಲ್ಲಾರೇ ನಳ್ಳಲ್ಲಿ ಕುತ್ಕೊಂಡು ಒಗಿತೀನಿ ಇಲ್ಲೇ ಒಕ್ಕತ್ತೀನಿ ಅಂದಾನೆ ಬಿಟ್ಟು ಕೆರೆ ತಕ್ಕೆ ಯಾಕೆ ಹೋದಳು ಹೇಳು? ಅವಳು ಜಾವಳ ಯಾವ ಸ್ನೇಹಿತನ ಮನೆ ತಕ್ಕ ಕಳ್ಸೋದು, ಕರ್ಕ ಬರೋಗು ಹೇಳು ಅಂತ. ಇವಳಗ ಒಂದಷ್ಟು ಮಂಗ್ರಿಗೆ ಬಟ್ಟೆ ತುಂಬ್ಕೊ ಓಡೋದು. ಹಿಂಗಾದ್ರೆ ಚಂದ್ವಾ ಚಂದ್ವಾ ಹೇಳು? ಆಗ್ ನಡ್ದವ್ರು ಹರ್ಕಾಕಿಲ್ವಾ? ಮನೆ ಒಳಗೆ ಬರೋದು ಬೇಡ ಕಣ್ಮಗ.
ಯಾಕಂದ್ರೆ ಇವಳಿಗೇನು ಬಂದಿರೋದು ಕೇಡು, ಇವಳಿಗೆ ಇವಳಿಗೇನು ಬಂದಿರೋದು ಕೇಡು ಅಂತ ನೋಡತೆ. ನನಗೂ ಅಣ್ಣಾಗಿ ಇವೆಲ್ಲ ಮಾತಾಡಕ್ಕೆ ನಾಚಿಕೆ ಆಯ್ತದೆ ನನಗೆ. ನೋಡವ, ಅದೇನು ಕರ್ಕೊಂಡೋಗಿ ಪಂಡಿತರ್ತಕ್ಕೆ ಔಷಧಿ ಗಿೌಷ್ಧಿ ಕೊಡ್ಸವ.
ಹಾ ಒಲ ಕತೆ ಹೆಂಗೋ ಭಗವಂತ ಒಂದ್ ಮಗ ಅಂತ ಕರುಣಿಸ್ತಾನೆ, ಅದನ್ನ ಇಲ್ದಂಗೆ ಮಾಡ್ಕತೀವಿ ಬಾ, ಸೊರೆಗೆ ಹೇಳ್ತಾ ಬಿಡು.
ಎಲ್ಲ ಗೊತ್ತಿಲ್ಲ ನೋಡತೆ, ನಿಮ್ಮ ಮುಂದೆಲ್ಲ ಹೇಳ್ತಾ ಇರೋದು. ನಾನು ಮನೆ ಒಳಗೆ ಇರ್ಸ್ಕೊಳಕಿಲ್ಲ ಇವ್ರನ್ನ, ಕಳಿಸ್ತಾ ಇರೋದೇ ಮನೆದಕ್ಕೆ.
ಕಲ ನಿಮ್ಮ ಅಪ್ಪನ ಜಾಗ ಅಲ್ವಾ? ಅಲೋ ನಮ್ಮ ಅಪ್ಪನ ಜಾಗಕ್ಕಲ್ಲ ನಮ್ಮ ಅಣ್ಣ ಕೊಟ್ಟಿರೋದು. ಓಲ ಬಾಯಿ ಮುಚ್ಕೊಂಡು ಎಷ್ಟು ಮಟ್ಟಿಗೆ ಹೇಳ್ತಾ ಇದಾನೋ. ಮನೆ ಖಾಲಿ ಮಾಡ್ಸಕ್ ನೀನೇ ಅಲ್ಲ ಓಲ, ನೀನು ಇರಕ್ಕಾಗ್ದರೆ ನಿನ್ ಮಾನ ಮರ್ವದಿದ್ರೆ ನೀನು ಹೋಗು. ನೀನಕ್ಕೆ ಓ ನೀನು ಮೊದಲಿನ ಮುಂಚೆ ಬಸ್ರು ಮಾಡ್ದಲ್ಲ, ನಿನಗೆ ನಿಮ್ಮ ನಿಮ್ಮಿಂದ ನಮಗೆ ಮಾನ ಮರ್ವದಿ ಹೋಗ್ನಿಲ್ಲ.
ಏನ್ಲ ಮಾತಾಡ್ಲಾ? ಓಡೋಗ್ ಮದುವೆ ಆದ್ಬಿಟ್ಟು ಆಗ್ಬಿಟ್ಟು ಬಂದಲ್ಲ, ನಿನ್ನ ನಿನ್ನ ನಮಗೆ ಮನ ಹೋಗ್ನಿಲ್ವಾ? ಅಯ್ಯೋ ನಿಮ್ ರಗ್ಲೆ ರಮಣ ಆಮೇಲೆ ನೋಡ್ಕೊಳ್ಳಿ. ನಾನು ಹೇಳಕ್ಕೆ ನಾವು ಹೇಳ್ದಂಗೆ ಕೇಳಿದ್ರೆ ಮಾತ್ರ ನಮ್ಮ ಮನೆಯೊಳಗೆ ಅವಕಾಶ ಇಲ್ವಾ? ಅವಳ ಪಡ ಅವಳಿಗೆ, ನಮ್ಮ ಪಡ ನಮಗೆ ಕಣ್ಮಗ.
ನೋಡತ್ತೆ ನೋಡಿ, ನಾವು ಎಷ್ಟು ಹೇಳಿದ್ರು ನಮ್ಮನ್ನ ಅರ್ಥ ಮಾಡ್ಕೊಳ್ದೋದ್ಮೇಲೆ ನಾವು ಏನು ಮಾಡೋಕ್ಕಾಗದು? ಹೆಂಗೆ ಮಾತಾಡ್ತಾ ಇದ್ರು ಅಂತ.
ಏನರ್ಥ ಮಾಡ್ಕೋಬೇಕು? ನನ್ನ ಮಗಳು ಅಂತವಳಲ್ಲ, ನನಗೆ ನಂಬಿಕೆ ಇದೆ ನನ್ನ ಮಗಳ ಮೇಲೆ. ನಿಮಗೆ ನಂಬಿಕೆ ಇಲ್ದೇ ಇರ್ಬೋದು, ನಿಮ್ಗೆ ನಂಬಿಕೆ ಕಟ್ಕೊಂಡು ನನಗೇನು, ನೀವು ನಂಬ್ರು ನಂಬಿ ಬಿಟ್ರು ಬಿಡಿ, ಅದಕ್ಕೂ ನನಗೂ ಸವ ಸಂಬಂಧ ಇಲ್ಲ, ಸರಿಯಾ? ಓ ಸರಿ ಬಿಡು ಮಗ, ಇಷ್ಟೆಲ್ಲ ಅಂದಮೇಲೆ ಇನ್ನೊಂದ್ಸತಿ ಕರ್ಕೊಂಡು ಹೋಗಿ ಗಿರ್ಕೊಂಡು ಹೋಗು ಅನ್ನಂಗಿಲ್ಲ ಮಗ, ಏನಾರು ಮಾಡ್ಕೊಂಡು ಇಲ್ಲೇ ಇರಲಿ.
ನಮ್ಮ ಜನಕಾರ ಏನಾರು ಹೇಳ್ಬೋದು, ಇಲ್ದೋದವ್ರಿಗೆ ಹಿಂಗೆ ಇಷ್ಟೇ ಆಗೋದು. ಎಷ್ಟು ಅಂತ ಬಡ್ಕೊಳಕ್ಕಾಗತ್ತೆ, ನಾವು ಹೇಳಷ್ಟು ಹೇಳ್ಬೋದು. ಹಾಂ, ನಮ್ಮ ಅವ್ವ ತಿಳುವಳ್ಕಸ್ತೆಯಾಗಿ ಮಗಳಿಗೆ ಬುದ್ಧಿ ಹೇಳ್ಕೊಡೋದು ಕಂಡೀನಿ. ನಮ್ಮ ಅವ್ವನು ಅವಳು ಕೂಡ ಅವಳಂಗೆ ಕುಣಿದ್ರೆ ಅವಳು ಬುದ್ಧಿ ಹೇಳೋರು ಯಾರು ಯಾರು?
ಒಳ್ಳೆ ಸರಿ ಆಯ್ತು, ಓಲೆ ಭಂಗ ಮಾಡಲ್ಲ. ಅದೇನು ಮಾಡ್ಬೇಕು ಏನು ಬಿಡ್ಬೇಕು ಅಂತ ನಿನ್ ಕೈಲಿ ಹೇಳ್ಸ್ಕೋಬೇಕಾಗಿಲ್ಲ ಕಣ, ಹೋಗು ಹೋಗು.
ಏನಾರು ಮಾಡ್ಕೊಂಡು ಆಳ್ಬಿದ್ದೋಗಿ ನನಗೇನು.
ನೋಡ್ ಮಗ, ಇನ್ನೊಂದ್ಸತಿ ನನ್ನ ಮನೆ ಒಳಗೆ ಕಾಲಾಕಂಗಿಲ್ಲ ಇವಳು. ಇಷ್ಟೆಲ್ಲ ಆದ್ಮೇಲೆ ಇನ್ಯಾಕೆ? ನನ್ನ ಮಗನ್ ಗೊತ್ತಾದ್ರೆ ಬಂದ್ರೆ ಇವಳನ್ನ ಬಿಟ್ಟನ ರೋಡಲ್ಲಿ ನಿಂತ್ಕೊಂಡು ಮಾನ ಮರೋದಿ ಕಳ್ತಲ್ಲ, ಆಗ ಗೊತ್ತಾಗತ್ಕಂಡ್ ಸುಮ್ಕಿರು ಇವಳಿಗೆ. ಬೀದಿಲಿ ನಿಂತ್ಕೊಂಡು ಮಾನ ಹರಾಜಾಗ್ತಾಗ್ಲೇ ಕತೆ. ಯಾಕಕ್ಕೆ ಯಾಕೆ ಮಾನ ಹರಾಜಾಕನು? ಯಾಕೆ ನಿನ್ ಮಗ ಸಾಕ್ತಿದಾನ, ಸಲುಕ್ತಾ ಇದ್ದಾನ? ನನ್ನ ಮಗಳಿಗೆ ಏನು ಏನು ಕಾಸು ಸರ ಮಾಡ್ಸಿದಾನೋ, ವಾರ ಜುಮ್ಕಿ ಮಾಡ್ಸಿ ನೆತ್ತಾಕಿದಾನೋ? ನಾನು ಬೇಡ ಬೇಡ, ಅಯ್ಯೋ ಅಡ ಬೇಡ ಕಣ, ನಾವು ಚೆಂಗ್ಳು ಅಂದ್ರುವೆ, ಅಯ್ಯೋ ಬೇಡ ಕಣ, ನನ್ನ ಮಗನ್ಗೆ ಯಾರು ಏನು ಕೊಟ್ಟರು ಅಂತ ನಮ್ಮ ಅಣ್ಣ ಕೈ ಹಿಡ್ಕೊಂಡು ಹೇಳದ್ನಲ್ಲ ಅಂದ್ಬಿಟ್ಟು ನಾನು ಮದುವೆಗೆ ಒಪ್ಕೊಂಡು ಮದುವೆ ಮಾಡಿದ್ಕ ನನ್ನ ಮಗಳು ಮದುವೆ ಹಾಕಿಲ್ಲ ಅಂದ್ಲು. ಕಂಡು ಕಂಡು ಬಾವಿ ತಳ್ತಿಯಲ್ಲವ ಅಂತ ನನ್ನ ಮಗಳು ಅಷ್ಟು ಹೇಳಿದ್ರು, ನಾನು ಅರ್ಥ ಮಾಡ್ಕೊಳ್ದಾನೆಯ. ಅಯ್ಯೋ ಹೋಗವ ನಮ್ಮ ಅಣ್ಣನ ಮಗನ ಯಾರಾದ್ರೂ ಕುಡ್ಕೊಂಬಿಡೋದು, ಅದನ್ನ ಯಾರು ಕಟ್ಕೊಂಡವ್ರು ಮದುವೆ ಆಗುವಂದ್ಬಿಟ್ಟು ನಾನು ಮಾಡಿದೆ. ಆ ಮದುವೆ ಆದ್ಮೇಲೆ ಯಾರು ಬದಲಾದನೇನಾದ್ರೆ ನಿನ್ನ ಮಗ ಬದಲಾದ್ನ? ಕಲ್ತಿದ್ದೆ ಕಲ್ತ್ಕೊಂಡು ಆಡಿದ್ನೇ ಆಡ್ಕೊಂಡು ಇವನು ನಮ್ಮ ಹಿಂಗೆ ಹೊಟ್ಟೆ ಉರ್ಸ್ಕೊ ಬಂದಲ್ಲ ಇವನು, ಸರಿಯಾ? ಈಗ ಹೋಗಿ ಆರು ತಿಂಗಳು ಏಳು ತಿಂಗಳು ಆಗದೆ ಅಂದರೆ ಅದಕ್ಕೆ ನಾವೇನು ಮಾಡವ? ಅವ್ನು ಓದೋದು ನಂಗೆ ಹೋಗ್ಲಿ, ಯಾವ ಕೆರ ನಾನು ತಲೆನೇ ಕೆಡ್ಸ್ಕೊಳಕಿಲ್ಲ, ಯಾರು ಏನಾರು ಅನ್ಕೋಬೋದು. ಅದಕ್ಕೆ ದೇವ್ರು ಕೊಟ್ಟಿರೋದು ಮುಗಿನ ಬೇಡ. ನಾನು ನಾನು ನಾನೇನಾಗ ಅನ್ನಕ್ಕಿಲ್ಲ, ನನ್ಗೆ ಸೇರಕ್ಕಿಲ್ವಾ? ನನ್ನ ಮೊಮ್ಮಗಳು ಮೊಮ್ಮಗನು ಎತ್ಕೊಂಡು ಆಟ ಆಡಿಸ್ಬೇಕು ಅಂದ್ಬಿಟ್ಟು ಯಾರು ಹೇಳಿದ್ರು ಅಷ್ಟೇ, ಯಾರು ಒಪ್ಪರು ಅಷ್ಟೇ, ಬಿಟ್ರು ಅಷ್ಟೇ, ಇರೋರು ಇರ್ಬೋದು, ಹೋಗೋರು ಹೋಗ್ಬೋದು, ಅದಕ್ಕೆ ನಾನು ತಲೆಗೆಡ್ಸ್ಕೊಳಕಿಲ್ಲ.
ಆಯ್ತು ಆಯ್ತು ಬಿಡವ, ಆಯ್ತು ಬಿಡು. ಇಷ್ಟೆಲ್ಲ ಆದ್ಮೇಲೆ ನಾನೇ ಕಿರಣೆ, ನಾನು ಹೋಯ್ತೀನಿ. ದೇಶ ಆಗ್ಲಾಗ ಗೇಕ ಉಣ್ತೀನಿ, ನಾನು ಎಷ್ಟ್ ಸಾಕೊಂಡಿರ್ತೀನಿ.
ಉಂಕನಪ್ಪ ಹೋಗು, ನೀನು ಇರ್ತೀನಿ ನೀನು ಮುಖ್ಯ ಅಲ್ವಾ, ಸಾಕು ಹೋಗು, ನೀನು ಬೇಡ ಅನ್ನ ನಿನ್ನಿಂದನೇ ಬೆಳ್ಕರ್ತದ. ಓಲಲ್ಲ ಓಲ, ಮದುವೆ ಆದ್ಮೇಲೆ ಆ ಒಂದು ಆ ಒಂದು ದಿವಸ ದುಡ್ಡು ಮಡಿಕತ್ತಿಲ್ಲ, ತಂತಂದು ಅಲ್ಲೇ ಕೊಡ್ತಿದೆ. ನೀನು ದುಡ್ಡು ಕೊಡ್ತಾ ಈಗ ನನಗೆ ಗೊತ್ತಿಲ್ವಲ್ಲ ಎಲ್ಲ ಚಾಡಿ ಹೇಳೋಳೆ ಅಂತ ನನಗೂ ಅರ್ಥ ಆಯ್ತದ, ನಾನು ಪೆದ್ದಿಯಲ್ಲ.
ಏನಾರು ಮಾಡ್ಕೋ, ಹೋಯ್ತೀವಿ ಕಡ್ದಿ ಮನೆ ಅದಕ್ಕೆ.
ಹೋಗು, ನೀನು ಹೋದ್ರೆ ನೀನೇನು ಯಾರು ಎದುರ್ಕೊಳಕಿಲ್ಲ ಕತೆ, ಹೋಗ್ಬೇಡ ಅಂದ್ಬಿಟ್ಟು ಕಾಲ್ನ ಕಟ್ಕೊಳಕಿಲ್ಲ ಕಣ, ಹೋಗಪ್ಪ ಹೋಗು ಕಡ್ದಿ. ಓಹೋ, ಎಷ್ಟು ಮಟ್ಟಿಗೆ ಹೇಳ್ತಾ ಇದ್ದಾನೋ, ಚೆನ್ನಾಗಿ ಹೇಳ್ತಾ ಇದ್ದೀಕಲ್ಲ ನೀನುವೇ. ಹಾಂ, ಜೊತೆಲಿ ಹುಟ್ಟು ತಂಗಿ ಮೇಲೆ ನಂಬಿಕೆ ಇಲ್ಲ, ಇಂಡಿಯಾನ ನಂಬಿ ನೀನು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.